ಕಲ್ಯಾಣ ಕರ್ನಾಟಕ ಉತ್ಸವದ ಅಂಗವಾಗಿ ಕಲಬುರಗಿಗೆ ಆಗಮಿಸಿದ ಸಿಎಂ ಸಿದ್ದರಾಮಯ್ಯ ಅವರು ಕಲಬುರಗಿ ತಾಲೂಕಿನ ಫರಹತಾಬಾದ್ ಗ್ರಾಮದಲ್ಲಿ ಇತ್ತೀಚೆಗೆ ಮಳೆಯಿಂದ ಹಾನಿಯಾದ ಬೆಳೆ ಹಾನಿ ಪ್ರದೇಶಕ್ಕೆ ಭೇಟಿ ನೀಡಿ ವೀಕ್ಷಣೆ ಮಾಡಿದರು. ರೈತ ಚನ್ನಬಸಪ್ಪ ಮತ್ತು ಸೂರ್ಯಕಾಂತ್ ಅವರ ಜಂಟಿ ಹೆಸರಿನಲ್ಲಿರುವ ಸರ್ವೆ ನಂಬರ್ ಐವತ್ತರ ಇಪ್ಪತ್ತೇಳು ಎಕರೆಯ ಇಪ್ಪತ್ಮೂರು ಗುಂಟೆಯಲ್ಲಿ ಬೆಳೆಯಲಾಗಿದ್ದ ತೊಗರಿ ಬೆಳೆಯನ್ನು ಮಳೆಯಿಂದ ಸಂಪೂರ್ಣ ಬೆಳೆ ಕೊಚ್ಚಿ ಹೋಗಿದ್ದನ್ನು ವೀಕ್ಷಿಸಿದರು. ಮಳೆಯಿಂದ ಮೂರನೇ ಬಾರಿಗೆ ಬಿತ್ತಿದ ತೊಗರಿ ಸಂಪೂರ್ಣ ಹಾಳಾಗಿದೆ. ಬೆಳೆ ಚೆನ್ನಾಗಿದ್ರೆ ಎಕರೆಗೆ ಐದರಿಂದ ಆರು ಚೀಲ ತೊಗರಿ ಬೆಳೆಯುತ್ತಿತ್ತು ಎಂದು ರೈತ ಸಿಎಂ ಅವರಲ್ಲಿ ಅವಲತ್ತುಕೊಂಡನು. ಇನ್ನು ಜಂಟಿ ಕೃಷಿ ನಿರ್ದೇಶಕ ಸಮದ್ ಪಟೇಲ್ ಅವರು ಬೆಳೆ ಹಾನಿ ಕುರಿತು ಸಿಎಂ ಅವರಿಗೆ ಮಾಹಿತಿ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಿಎಂ, ಜಂಟಿ ಸಮೀಕ್ಷೆ ವರದಿ ಬಳಿಕ ಬೆಳೆ ಪರಿಹಾರ ನೀಡಲಾಗುವುದು, ವರದಿಗಾಗಿ ಕಾಯುತ್ತಿರುವೆ ಎಂದರು.
ಸರ್ ಅಲ್ಲೇ ಸರ್, ಸ್ವಲ್ಪ ಸ್ವಲ್ಪ ಕ್ಯಾಮ್ರಾ ಈ ಕಡೆ ಬರ್ರಿ.
ಸರ್, ಒಂದ್ಸರಿ ಮಳೆ ಬಂದು ಹೋಗಿತ್ತು ಸರ್. ಅವಾಗ ಮತ್ತೆ ನಮ್ಮ ರೈತರು ಬಿತ್ತಿದ್ದಾರೆ ಸರ್, ಸಾಲ ಗೀಲ ತಗೊಂಡು ಅದನ್ನು ಹೋಗ್ಬಿಡ್ತು ಸರ್ ಈ ಸರಿ.
ಫಸ್ಟ್ ಭಾಳ ಜಲ್ದಿ ಮಳೆ ಐತೆ ಸರ್, ಮಳೆಯಾಗನ ಬಿತ್ತಿತ್ತು.
ಅಲ್ಲೂ ಸ್ಟಂಟೆಡ್ ಸರ್ ಗ್ರೋತ್, ಅಲ್ಲೂ ಜಾಸ್ತಿ ಇಲ್ಲ, ಇಲ್ಲ ಅಂದ್ರೆ ಇಲ್ಲಿ ತನಕ ಬರಬೇಕಾಗಿತ್ತು ಸರ್. ಅದನ್ನು ಸ್ಟಂಟೆಡ್ ಗ್ರೋತ್ ಇದೆ, ಕಂಪ್ಲೀಟ್ಲಿ ಹೋಗ್ಬಿಟ್ಟಿದೆ
ಏನ್ ಕಳ್ಳಿ, ಜೋಳ, ಕುಸುಬೆ ರಿಯಾಯಿತಿದಲ್ಲಿ ನೈಂಟಿ ಪರ್ಸೆಂಟ್ ರಿಯಾಯಿತಿ ಕೊಡಬೇಕು. ಎನ್ ಡಿ ಎಫ್ ಆರ್ ಏನು ಪರಿಹಾರ ಕೊಡ್ತದೆ ಬೆಳೆ ವಿಮೆ ಮಾಡದೇ ಇರ್ತಕ್ಕಂಥ ರೈತರಿಗೆ ತಮ್ಮ ಸರ್ಕಾರನೂ ಅದನ್ನು ಕೂಡಿಸಿ ಕೊಟ್ಟರೆ ಒಳ್ಳೆಯದು ಅಂತ.
ನೂರು ವರ್ಷ ಹಳೆ ದೇವಸ್ಥಾನ ಐತೆ, ಗಂಟಿ ಹನುಮಾನ್ ದೇವಸ್ಥಾನ ಇದೆ, ಗಂಟಿ ಹನುಮಾನ್ ದೇವಸ್ಥಾನ ಇದೆ.
ನಾಲ್ಕು ಕೋಟಿ ಆಗುತ್ತಂತೆ ಸರ್.
ರೈತರಿಗೆ
ತಾಂಡ ಕನೆಕ್ಟಿವಿಟಿ
ಮತ್ತೆ ಇದು ಬೈಪಾಸ್ ತಾಂಡ
ಇಲ್ಲ, ತಾಂಡನೂ ಬರುತ್ತೆ.
ತಾಂಡ ಇಡೀ ತಾಂಡ ಬರ್ತಾರೆ, ಮತ್ತೆ ದೇವಸ್ಥಾನ ಇದೆ. ಇದು ಬರ್ತಾ bypass sir, P W department
sir ರೈತರಿಗೆ ಭಾಳ ಅನುಕೂಲ ಆಗ್ತದೆ ಸರ್ ಆ ರೋಡ್. ಸೀನಿಯರ್
ತೊಗರಿ ಗುಲ್ಬರ್ಗಾದಲ್ಲಿ ಪ್ರಮುಖವಾದಂಥ ಬೆಳೆ. ಮಳೆ ಜಾಸ್ತಿಯಾಗಿ ತೊಗರಿ ಪಾಪ ಇಲ್ಲಿ ರೈತರು, ಅವ್ರ ಹೆಸರೇನು?
ಚನ್ನಬಸವ ಸಜ್ಜನ್.
ಸಣ್ಬಸವ ಸಜ್ಜನ್ ಅಂತ ಎರಡು ಸಾರಿ ಬಿತ್ತನೆ ಮಾಡಿದಾರಂತೆ. ಬಟ್ ನೀರು ನಿಂತ್ಕೊಂಡು ತೊಗರಿ ಆ, ಗಿಡ ಎಲ್ಲ ನೆಟ್ಟೆ ರೋಗ ಬಂದು ಹೋಗಿದೆ. ಮತ್ತು ಅದು ಬಿಸಿಲು ಬಂದರೆ ಒಣಗೋಗ್ಬಿಡ್ತದಂತೆ ಬೇರುಗಳು. ಆ, ಒಳಗಡೆ ಆಹಾರ ಪದಾರ್ಥಗಳು ಅದಕ್ಕೆ ಬೆಳಿಲಿಕ್ಕೆ ಆ, ಇದು ಹೋಗ್ಬೇಕಲ್ಲ, ಫುಡ್ಡು ಹೋಗ್ಬೇಕಲ್ಲ ಅದಕ್ಕೆ, ಅದು ಹೋಗೋದಿಲ್ಲ. ಹಾಗಾಗಿ ಹೋಗ್ಬಿಡ್ತದೆ. ಬಟ್ ಅದಕ್ಕೆ ಸರ್ವೆ ಮಾಡೋಕ್ಕೆ, ಈ ಸರ್ವೆ ಮಾಡೋಕ್ಕೂ ಕೂಡ ತೊಂದರೆ ಆಗ್ತಾ ಇದೆ. ಹ್ಞೂ ಜಂಟಿ ಸರ್ವೆ ಮಾಡಿ ಅಂತ ಹೇಳಿದ್ದೀನಿ. ವರದಿ ಕೊಟ್ಟ ಮೇಲೆ ನಾವು ಸರ್ಕಾರ ತೀರ್ಮಾನ ಮಾಡ್ತೀವಿ.
ಸರ್, ಈಗ ಇದು ರೈತರು ರೈತರು ಮೂರನೇ ಸಲ ಬಿತ್ತಿದ್ದು ಸರ್ ಈಗ.
ಬೆಂಗಳೂರು ರೋಡ್ ಬಗ್ಗೆ ಬೆಂಗಳೂರು ರೋಡ್ ಬಗ್ಗೆ ಸರ್, ಬಯೋಕಾನ್ ಚೀಫ್ ಟ್ವೀಟ್ ಮಾಡಿದ್ದಾರೆ ಸರ್.
ಹಾಂ,
ಬೆಂಗಳೂರು ರೋಡ್ ಬಗ್ಗೆ.
ಸುಮಾರು ಮೋರ್ ದೆನ್ ಸಿಕ್ಸ್ಟಿ ಪರ್ಸೆಂಟ್ ರೈತರು ವಿಮೆಗೆ ಹೋಗಿಲ್ಲ. ನಿಮ್ಮ ಪರಿಹಾರದ ಮೇಲೇ ಅವಲಂಬನೆ ಆಗಿದ್ದಾರೆ ಸರ್.
ಈಗ ಈಗ ನಾವು ಬೆ ಬೆಳೆ ಪರಿಹಾರ ಕೊಡ್ತೀವಿ.
ಮೂರು ಲಕ್ಷ ಜನ ನೋಂದಣಿ ಆಗ್ಯಾರ.
ಮಳೆ ಹಾನಿಯಾಗಿ ಬೆಳೆಯಾಗಿದೆಯಲ್ಲ ಹಾನಿ, ಅದಕ್ಕೆ ಪರಿಹಾರ ಕೊಡ್ತೀವಿ. ಬಟ್ ಸರ್ವೆ ಆಗಬೇಕಲ್ಲ. ಸರ್ವೆ ಆಗಬೇಕಾದ್ರೆ ಈಗ ಇನ್ನೂ ಒಂದು ಪ್ರಾಥಮಿಕ ವರದಿ ಎಲ್ಲ ಬರಬೇಕಾದ್ರೆ ಇನ್ನು ಟೈಮ್ ಆಗುತ್ತೆ.
ಪ್ರಾಥಮಿಕ ವರದಿನೂ ಆಗಿಲ್ಲ ಸರ್.
ಸರ್, ಹಿಂಗಾರು ಬಿತ್ತನೆಗೆ ಬೀಜ ಸರ್.
ಬಟ್ ಸರ್ವೆನೂ ಕೂಡ ಮಾಡೋಕ್ಕಾಗಲ್ಲ.
ಸರ್, ಹಿಂಗಾರು ಬಿತ್ತನೆ ಬೀಜ ಗೊಬ್ಬರ ಸರ್.
ಸರ್, ಈ ಬೆಂಗಳೂರು ರಸ್ತೆಗಳ ಬಗ್ಗೆ ಬಯೋಕಾನ್ ಚೀಫ್ ಟ್ವೀಟ್ ಮಾಡಿದ್ದಾರೆ ಸರ್.
ಈಗ ಸರ್, ಹಿಂಗಾರು ಬಿತ್ತನೆಗೆ ಬೀಜ ಗೊಬ್ಬರ ಸರ್.
ಬಹಳ ತುರ್ತು ಕ್ರಮದ ಅವಶ್ಯಕತೆ ಇದೆ ಅಂತ ಹೇಳಿ ಮೋಹನ್ ದಾಸ್ ಪೈ ಅವರು ಮತ್ತು ಕಿರಣ್ ಮಜುಮ್ದಾರ್ ಶಾ ಅವರು
ಯಾರು?
ಬ್ಯಾಂಗ್ಳೂರ್ ರಸ್ತೆ ಬಗ್ಗೆ ಕೇಳ್ತಾವ್ರ ಅವರು.
ರಸ್ತೆ ಬಗ್ಗೆ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.